ಈ ವಿಡಿಯೋದಲ್ಲಿ ರಾಹು ಮತ್ತು ಕೇತುಗಳು ಅಂದರೆ ಹೇಗೆ, ಇದು ಪರಿಕಲ್ಪನೆ ಹೇಗೆ ಬಂತು, ರಾಹು ಅಂದರೆ ಏನು, ಕೇತು ಅಂದರೆ ಏನು ಅನ್ನೋವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರಮುಖವಾಗಿ ಈ ರಾಹು ಮತ್ತು ಕೇತುಗಳನ್ನು ವಿವರವಾಗಿ ವಿಂಗಡಿಸಬೇಕು ಅಥವಾ ಹೇಳಬೇಕು ಅಂತಂದರೆ ನಮಗೆ ಮೂರು ಮುಖ್ಯವಾಗಿ ಬೇಕಾಗಿರೋ ಅಂಥದ್ದು ಭೂಮಿ, ಸೂರ್ಯ ಮತ್ತು ಚಂದ್ರ. ಈ ಮೂರು ಇವುಗಳ ಸಂಯೋಜನೆಯಿಂದಲೇ ರಾಹುಕೇತುಗಳು ಅನ್ನೋಂಥದ್ದು ಬಿಂದುಗಳು ಉಂಟಾಗುವಂಥದ್ದು. ನಾವು ಸಾಮಾನ್ಯವಾಗಿ ನೋಡಿದ್ದೀವಿ ಜ್ಯೋತಿಷ್ಯದಲ್ಲಿ ಸೂರ್ಯನನ್ನು ಕೂಡ ಒಂದು ಗ್ರಹ ಅಂತೇಳಿ ತೊಗೊಂಡಿದ್ದೀವಿ, ಚಂದ್ರನನ್ನು ಕೂಡ ಗ್ರಹ ಅಂತಲೇ ಪರಿಗಣನೆಗೆ ತೊಗೊಂಡಿದ್ದೀವಿ. ಇದರ ಜೊತೆಗೆ ಮಿಕ್ಕ ಐದು ಕುಜ ಆಗಿರ್ಬೋದು, ಬುಧ, ಶುಕ್ರ, ಗುರು, ಶನಿ ಇವುಗಳನ್ನು ನಾವು ಗ್ರಹಗಳು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀವಿ. 7 ಗ್ರಹಗಳು ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ಇರ್ತಕ್ಕಂಥವು. ಆದರೆ ಈ ರಾಹು ಕೇತು ಅನ್ನೋಂಥವು ಕಣ್ಣಿಗೆ ಕಾಣದ ಗ್ರಹಗಳು. ಅದು ಗ್ರಹ ಅಂತ ಹೇಳಲಿಕ್ಕಾಗಲ್ಲ, ಜ್ಯೋತಿಷ್ಯದ ಪ್ರಕಾರ ಗ್ರಹ ಅಂತ ಹೇಳಿ ತೊಗೊಬೋದು. ಆದರೆ ಪ್ರಾಕ್ಟಿಕಲಾಗಿ ಹೇಳಬೇಕು ಅಂತಂದರೆ ಅವು ಕೇವಲ ಕಾಲ್ಪನಿಕ ಬಿಂದುಗಳು ಮಾತ್ರ ಆಗಿರ್ತವೆ. ಹೇಗೆ ನಾವು ರಾಹು ಮತ್ತು ಕೇತುಗಳನ್ನು ಪರಿಗಣನೆಗೆ ತೊಗೊತೀವಿ ಅನ್ನೋ ಅಂಥದ್ದು ಒಂದು ಪರಿಕಲ್ಪನೆಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಭೂಮಿಯ ಸುತ್ತ ಭೂಮಿ ಸುತ್ತುತ್ತಾ ಇದೆ ಅನ್ನೋಂಥ ಪರಿಕಲ್ಪನೆಯಲ್ಲಿ ನಾವಿದ್ದೀವಿ. ಕಾರಣ, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಾ ಇದ್ದರೂ ಕೂಡ ಆದರೆ ನಮಗೆ ಗೋಚರ ಆಗೋಂಥದ್ದು ಸೂರ್ಯ ಭೂಮಿಯ ಸುತ್ತ ಸುತ್ತುತ್ತಾ ಇದ್ದಾನೆ ಅನ್ನೋ ಅಂಥದ್ದು ನಮಗೆ ಗೋಚಾರದಲ್ಲಿ ಕಾಣೋ ಅಂಥದ್ದು. ಇದೇ ಪರಿಕಲ್ಪನೆಯನ್ನು ನಾವು ಸೂರ್ಯನನ್ನು ಇಲ್ಲಿ ಬರೆದು ಭೂಮಿಯ ಸುತ್ತ ಸೂರ್ಯ ಸುತ್ತುತ್ತಾ ಇದ್ದಾನೆ ಅನ್ನೋ ಅಂಥ ಪರಿಕಲ್ಪನೆಯನ್ನು ಬರೆದಿದ್ದೀವಿ. ಈ ಸೂರ್ಯ ಚಲನೆಯನ್ನು ಹೊಂದಿರತಕ್ಕಂತಹ ಹಾದಿಯನ್ನು ಸೂರ್ಯನ ಪಥ ಅಂತ ಹೇಳ್ಬಿಟ್ಟು ನಾವು ಇದನ್ನು ಕಂಡುಕೊಂಡಿದ್ದೀವಿ. ಇದು ಸೂರ್ಯನ ಪಥ. ಸೂರ್ಯನ ಪಥ, ಸೂರ್ಯನ ಪಥ. ಹಾಗೆ ಭೂಮಿಯ ಸುತ್ತ ಚಂದ್ರ ಸುತ್ತುತ್ತಾ ಇದ್ದಾನೆ. ಭೂಮಿಯ ಉಪಗ್ರಹ ಚಂದ್ರ ಅನ್ನೋ ಅಂಥದ್ದನ್ನು ನಾವು ಈಗಾಗಲೇ ತಿಳ್ಕೊಂಡಿರೋ ಅಂಥದ್ದು. ತುಂಬ ಫಾಸ್ಟ್ ಮೂವಿಂಗ್ ಪ್ಲಾನೆಟ್ ಯಾವುದಾದ್ರೂ ಇದ್ದರೆ ಅದು ಚಂದ್ರ. ಭೂಮಿಗೆ ನಿಯರೆಸ್ಟ್ ಇರ್ತಕ್ಕಂತಹ ಗ್ರಹ ಬಂದು ಚಂದ್ರ. ಇದು ಕೂಡ ಭೂಮಿಯ ಸುತ್ತ ಸುತ್ತುತ್ತಾ ಇರುತ್ತೆ. ಈ ಪರಿಕಲ್ಪನೆಯಲ್ಲಿ ಸೂರ್ಯ ಭೂಮಿಯ ಸುತ್ತ ಸುತ್ತುತ್ತಾ ಇದ್ದಾನೆ ಅನ್ನೋಂಥ ಪಥವನ್ನು, ಅಂದರೆ ರೇಖೆಯನ್ನು ಎಳೆದ್ಬಿಟ್ಟು ಅದು ಸೂರ್ಯನ ಪಥ ಅಂತ ಹೇಳ್ಬಿಟ್ಟು ನಾವು ಹೇಗೆ ಒಂದು ರೇಖೆಯನ್ನು ಕಾಲ್ಪನಿಕವಾಗಿ ರೇಖೆಯನ್ನು ಎಳ್ಕೊಂಡಿದ್ದೀವಿ, ಇದೇ ರೀತಿ ಚಂದ್ರನೂ ಕೂಡ ಭೂಮಿಯ ಸುತ್ತ ಸುತ್ತುತ್ತಾ ಇದ್ದಾನೆ ಅನ್ನೋ ಅಂಥದ್ದು ಕಾಲ್ಪನಿಕವಾಗಿ ತಗೊಂಡಿರೋ ಅಂಥದ್ದು. ಹಾಗೆ ಈ ಎರಡು ರೇಖೆ, ಈ ಎರಡು ಸೂರ್ಯನ ಪಥ ಮತ್ತು ಚಂದ್ರನ ಪಥ ಎರಡು ಸಂಧಿಸುವಂತಹ ಬಿಂದುವನ್ನು ಭೂಮಿಯ ಮೇಲಿನ ಒಂದು ಬಿಂದು ಮತ್ತು ಭೂಮಿಯ ಕೆಳಗಿನ ಒಂದು ಬಿಂದು, ಅಥವಾ ಮೇಲೆ ಕೆಳಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸೂರ್ಯ ಮತ್ತು ಚಂದ್ರ ತಾವು ಚಲಿಸುವಂತಹ ಹಾದಿಯ ಸಂಧಿಸ್ತಕ್ಕಂತಹ ಯಾವುದೋ ಒಂದು ಬಿಂದುವಿನಲ್ಲಿ ಈ ಎರಡು ರೇಖೆಗಳು ಸಂಧಿಸ್ತಾ ಇರ್ತವೆ. ಆ ಬಿಂದುಗಳಿಗೆ ನಾವು ರಾಹು ಮತ್ತು ಕೇತುಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಒಂದು ಇಂಟರ್ಸೆಕ್ಷನ್ ಪಾಯಿಂಟ್ ಇದು. ಇದು ಈ ಪಾಯಿಂಟ್ ಏನಿದೆ, ಈ ಪಾಯಿಂಟು ಪ್ರತಿ 1.5 ವರ್ಷಕ್ಕೆ ಬದಲಾಗ್ತಾ ಹೋಗುತ್ತೆ. ಅಂದರೆ ತನ್ನ ಜಾಗವನ್ನು, ಸ್ಥಿತಿಯನ್ನು ಬದಲಾವಣೆಯನ್ನು ಮಾಡ್ಕೊತದೆ, ತಾನಿರುವಂತಹ ಸ್ಥಳವನ್ನು ಬದಲಾವಣೆಯನ್ನು ಮಾಡ್ಕೊಂಡು ಹೋಗುತ್ತೆ. ಇದಕ್ಕೆ ನಾವು ಒಂದು ರೇಖೆಯನ್ನು ಹೇಳಿದಾಗ ಇದು ಹಾವಿನ ರೀತಿಯಲ್ಲಿ ಚಲನೆಯನ್ನು ಹೊಂದಿರೋದ್ರಿಂದ, ಅಂದರೆ ಈಗ ಇಲ್ಲಿತ್ತು 1.5 ವರ್ಷಕ್ಕೆ, ನೆಕ್ಸ್ಟು ಮುಂದಿನ 1.5 ವರ್ಷಕ್ಕೆ ಈ ಕಡೆ, ಹೀಗೆ ಪ್ರತಿ 1.5 ವರ್ಷಕ್ಕೆ ತನ್ನ ಪಥವನ್ನು ಅಥವಾ ತಾನಿರುವಂತಹ ಸ್ಥಳವನ್ನು ಈ ಬಿಂದುವಿನ ಸ್ಥಳ ಬದಲಾವಣೆಯನ್ನು ಮಾಡ್ಕೊಳ್ತಾ ಇರೋದ್ರಿಂದ ಇದಕ್ಕೆ ನಾವು ಕಾಲ್ಪನಿಕವಾಗಿ ಒಂದು ರೇಖೆಯನ್ನು ಹೇಳಿದಾಗ ಇದು ಒಂದು ಹಾವಿನ ರೀತಿಯಲ್ಲಿ ಚಲನೆಯನ್ನು ಹೊಂದಿರೋದ್ರಿಂದ, ಹಾವಿನ ರೀತಿ ಚಲನೆಯನ್ನು ಹೊಂದಿರೋದ್ರಿಂದ ನಾವು ಇದನ್ನು ಹಾವಿನ ರೀತಿ ವರ್ಣಿಸ್ತೀವಿ. ಮೇಲಿನ ಭಾಗವನ್ನು ರಾಹು ಅಂತ ಹೇಳ್ಬಿಟ್ಟು ಕರಿತೀವಿ. ಮೇಲಿನ ಭಾಗವನ್ನು, ಈ ಭಾಗವನ್ನು ರಾಹು ಅಂತೇಳಿ ಕರಿತೀವಿ. ಕೆಳಗಿನ ಭಾಗವನ್ನು ಕೇತು ಅಂತ ಹೇಳ್ಬಿಟ್ಟು ಕರಿತೀವಿ. ಇಲ್ಲಿ ತಲೆ ಬಂದು ಮನುಷ್ಯನ ತಲೆಯನ್ನು ಸೂಚಿಸ್ತೀವಿ. ತಲೆಗೆ ಮನುಷ್ಯನ ತಲೆ ರೀತಿ, ದೇಹವೆಲ್ಲ ದೇಹ ಹಾವಿನ ರೀತಿ ಇರ್ತಕ್ಕಂಥದ್ದು ರಾಹು. ನಂತರ ಕೇತು, ತಲೆ ಭಾಗ ಹಾವಿನ ಹೆಡೆ ಮತ್ತು ದೇಹವೆಲ್ಲ ಮನುಷ್ಯನ ದೇಹ. ಇದಕ್ಕೆ ನಾವು ಕೇತು ಅಂತ ಹೇಳ್ಬಿಟ್ಟು ಕರೆಯುವಂಥದ್ದು. ನಾವು ಆಧ್ಯಾತ್ಮಿಕವಾಗಿ ಅಥವಾ ಪೌರಾಣಿಕ ಕಥೆಗಳಲ್ಲೂ ಕೂಡ ನಾವು ಕೇಳಿದ್ದೀವಿ, ಸಮುದ್ರ ಮಂಥನವನ್ನು ಮಾಡುವಂತಹ ಸಮಯದಲ್ಲಿ ಅಮೃತ ಹೇಗೆ ಉತ್ಪತ್ತಿ ಆಯಿತು, ಆ ಅಮೃತವನ್ನು ಶ್ರೀಮನ್ನಾರಾಯಣ ಮೋಹಿನಿ ರೂಪದಲ್ಲಿ ಎಲ್ಲರಿಗೂ ಕೂಡ ಆ ಅಮೃತವನ್ನು ದೇವತೆಗಳಿಗೆ ಹಂಚಬೇಕಾದ್ರೆ ರಾಕ್ಷಸರ ಗುಂಪಿನಲ್ಲಿರ್ತಕ್ಕಂತಹ ಒಬ್ಬ ರಾಕ್ಷಸ ಬಂದು ದೇವತೆಗಳ ಪಕ್ಕದಲ್ಲಿ ಕೂತ್ಕೊಂಡಾಗ ಅವನು ಕೂಡ ಅಮೃತವನ್ನು ಶ್ರೀಮನ್ನಾರಾಯಣನ ರೂಪದಲ್ಲಿ, ಮೋಹಿನಿ ರೂಪದಲ್ಲಿರ್ತಕ್ಕಂಥ ಶ್ರೀಮನ್ನಾರಾಯಣನ ಕೈಯಿಂದ ಈ ಅಮೃತವು ರಾಹುವಿಗೆ ಸೇರಿ ಅವನ ದೇಹಕ್ಕೆ ಅಮೃತ ಸೇರಿದಾಗ ವಿಷ್ಣು ಸುದರ್ಶನ ಚಕ್ರದಿಂದ ತನ್ನ ತಲೆಯನ್ನು ಛೇದನ ಮಾಡ್ದ. ಆಗ ಉಂಟಾದ ಅಮೃತ ತನ್ನ ದೇಹಕ್ಕೆ ಹರಿದಿದ್ದರಿಂದ ಅವನು ಚಿರಂಜೀವಿಯಾಗಿದ್ದ. ಹಾಗಾಗಿ ಕತ್ತು ಸುದರ್ಶನ ಚಕ್ರದಿಂದ ಕತ್ತರಿಸಲ್ಪಟ್ಟರೂ ಕೂಡ ತಲೆಗೆ ಜೀವ ಇತ್ತು ಮತ್ತು ದೇಹಕ್ಕೂ ಜೀವವಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀವಿ. ಆ ತಲೆ ಮನುಷ್ಯನ ತಲೆಯಾಗಿದ್ದು ಮಿಕ್ಕೆಲ್ಲ ದೇಹದ ಭಾಗ ಹಾವಿನ ರೂಪ ಹೊಂದಿತ್ತು. ಮತ್ತು ಈ ಕೇತುವಿನ ರೂಪ ದೇಹವೆಲ್ಲ ಮನುಷ್ಯನ ರೂಪ ಇದ್ದು ತಲೆ ಮಾತ್ರ ಹಾವಿನ ರೂಪದಲ್ಲಿತ್ತು ಅನ್ನೋವಂಥದ್ದು. ಈ ಪರಿಕಲ್ಪನೆ ಪೌರಾಣಿಕವಾಗಿ ಕೂಡ ಇರೋ ಅಂಥದ್ದು. ಈಗ ಮೂಲತಃವಾಗಿ ಈ ವಿಡಿಯೋದಲ್ಲಿ ನಾವೇನು ತಿಳ್ಕೊಂಡ್ವಿ ಅಂತಂದರೆ, ಭೂಮಿಯನ್ನು ಸೂರ್ಯ ಸುತ್ತುತ್ತಾ ಇದ್ದಾನೆ ಅನ್ನೋವಂಥ ಒಂದು ಪರಿಕಲ್ಪನೆ ನಮಗಿದೆ. ಅಂದರೆ ನಾವು ಮುಂಜಾನೆಯಲ್ಲಿ ಪೂರ್ವ ದಿಕ್ಕಿನಲ್ಲಿ ನೋಡಿದಾಗ ಸೂರ್ಯ ಪೂರ್ವ ದಿಕ್ಕಿನಲ್ಲಿದ್ದು ಪಶ್ಚಿಮ ದಿಕ್ಕಿನಲ್ಲಿ ಮುಳುಗ್ತಾನೆ, ಅಂದರೆ ಸಂಜೆ ಸಮಯದಲ್ಲಿ. ಅದಕ್ಕೆ ಕಾರಣ ಗೊತ್ತು, ಭೂಮಿ ತನ್ನನ್ನು ತಾನು ಸುತ್ತುತ್ತಾ ಇರೋದ್ರಿಂದ ಈ ಘಟನೆಗಳು ಸಂಭವಿಸ್ತವೆ ಅಂತ. ಸೂರ್ಯನ ಸುತ್ತ ಭೂಮಿ ಸುತ್ತುವುದರ ಜೊತೆಗೆ ತನ್ನನ್ನು ತಾನು ಸುತ್ತುತ್ತಾ ಇದ್ದಾನೆ ಅನ್ನೋಂಥದ್ದನ್ನು ನಮಗೆ ತಿಳ್ಕೊಂಡಿರೋ ಅಂಥದ್ದು. ಆದರೆ ನಮಗೆ ಭಾಸ ಆಗೋಂಥದ್ದು ಭೂಮಿಯ ಸುತ್ತ ಸೂರ್ಯ ಸುತ್ತುತ್ತಾ ಇದ್ದಾನೆ ಅನ್ನೋಂಥದ್ದು. ಈ ಸೂರ್ಯ ಸುತ್ತುತ್ತಾ ಇರೋ ಅಂತಹ ಒಂದು ರೇಖೆಗೆ ಈ ಪಥವನ್ನು ಸೂರ್ಯನ ಪಥ ಅಂತ ಹೇಳಿ ತಗೊಂಡು, ಅದೇ ರೀತಿ ಭೂಮಿಯ ಸುತ್ತ ಚಂದ್ರ ಸುತ್ತುತ್ತಾ ಇರೋಂತಹ ವಿಚಾರವನ್ನು ಕೂಡ ಒಂದು ಪಥವಾಗಿ ತೆಗೆದುಕೊಂಡು ಅದಕ್ಕೂ ಒಂದು ದಾರಿಯನ್ನು, ರೇಖಾಚಿತ್ರವನ್ನು ನಿರ್ಮಾಣ ಮಾಡಿದಾಗ ಈ ಎರಡೂ ರೇಖೆಗಳು ಸಂಧಿಸ್ತಕ್ಕಂತಹ ಇಂಟರ್ಸೆಕ್ಷನ್ ಪಾಯಿಂಟ್ ಏನಿದೆ, ಈ ಪಾಯಿಂಟ್ಗಳನ್ನು ನಾವು ರಾಹುಕೇತುಗಳು ಅಂತೇಳಿ ಕರಿತೀವಿ. ಈಗ ತಿಳ್ಕೊಂಡ್ರಿ ಅಂತ ಅಂದ್ಕೊಳ್ತೀನಿ. ರಾಹು ಮತ್ತು ಕೇತುಗಳಿಗೆ ಯಾವುದೇ ಪ್ರಾಕ್ಟಿಕಲಾಗಿ ನೋಡೋವಂಥ ಗೋಚಾರವಾಗುವಂತಹ ಗ್ರಹಗಳು ರಾಹುಕೇತುಗಳು ಅಲ್ಲ, ಕೇವಲ ಕಾಲ್ಪನಿಕ ಬಿಂದುಗಳು ಮಾತ್ರ. ಈ ಬಿಂದುಗಳು ಪ್ರತಿ 1.5 ವರ್ಷಕ್ಕೆ ತಮ್ಮ ಸ್ಥಾನವನ್ನು ಬದಲಾವಣೆಯನ್ನು ಮಾಡ್ಕೊಂಡು ಹೋಗ್ತವೆ. ಈ ಬದಲಾವಣೆ ಆಗ್ತಕ್ಕಂತಹ ಸ್ಥಾನಕ್ಕೆ ನಾವು ರೇಖೆಯನ್ನು ಅಥವಾ ಒಂದು ರೇಖಾಚಿತ್ರವನ್ನು ಎಳೆದಾಗ ಇದು ಹಾವಿನ ರೂಪದಲ್ಲಿ ತಗೊಳ್ಕೊಳ್ಳೋದ್ರಿಂದ ಇದನ್ನು ಡ್ರ್ಯಾಗನ್ ಹೆಡ್ ಅಥವಾ ಹಾವಿನ ತಲೆ, ಅದನ್ನೇ ರಾಹು ಅಂತೇಳಿ ತಗೊತೀವಿ. ಮತ್ತು ಬಾಲದ ರೀತಿಯಲ್ಲಿರ್ತಕ್ಕಂಥ ಡ್ರ್ಯಾಗನ್ ಟೈಲ್ ಅಂತ ಏನು ತಗೊತೀವಿ, ಅದನ್ನು ಕೇತು ಅಂತ ಹೇಳ್ಬಿಟ್ಟು ಕರೆಯೋ ಅಂಥದ್ದು.